ಸರ್ ಐಸಕ್ ನ್ಯೂಟನ್ ಒಮ್ಮೆ ಹೇಳಿದರು, ನಾವು ಜಗತ್ತಿನಲ್ಲಿ ಅಗತ್ಯಕ್ಕಿಂತ ಹೆಚ್ಚಾಗಿ ಅಗತ್ಯ ಇಲ್ಲದಷ್ಟು ಗೋಡೆಗಳನ್ನು ಕಟ್ಟುತ್ತಾ ಇದ್ದೇವೆ, ಆದರೆ ಅತೀ ಅಗತ್ಯ ಇರುವಷ್ಟು ಕೂಡ ಸೇತುವೆಗಳನ್ನು ನಿರ್ಮಿಸ್ತಾ ಇಲ್ಲ ಎಂಬುದು ಐಸಕ್ ನ್ಯೂಟನ್ ರವರ ಒಂದು ಮಾತು. ಸಮಾಜದಲ್ಲಿ ಇವತ್ತು ಗೋಡೆಗಳನ್ನು ಕಟ್ಟುವ ಕೆಲಸ ಬಹಳ ದೊಡ್ಡ ಮಟ್ಟದಲ್ಲಿ ವ್ಯಾಪಕವಾಗಿ ವ್ಯವಸ್ಥಿತವಾಗಿ ನಡೆಯುತ್ತಾ ಇದೆ. ಅಂತರ ಕಡಿಮೆಯಾಗಿರುವ ಕಾಲ ನಮ್ಮದು. ಭೂಮಿ ಮತ್ತು ಆಕಾಶದ ಮಧ್ಯೆ ಅಂತರ ಕಡಿಮೆಯಾಗಿದೆ. ತೀರಗಳು ಮತ್ತು ತೀರಗಳ ಮಧ್ಯೆ ಅಂತರ ಕಡಿಮೆಯಾಗಿದೆ. ಗ್ರಾಮಗಳು ಮತ್ತು ಗ್ರಾಮಗಳ ಮಧ್ಯೆ, ಪಟ್ಟಣಗಳು ಮತ್ತು ಪಟ್ಟಣಗಳ ಮಧ್ಯೆ, ದೇಶಗಳು ಮತ್ತು ದೇಶಗಳ ಮಧ್ಯೆ ಕೂಡ ಅಂತರಗಳು ಬಹಳ ಕಡಿಮೆಯಾಗಿದೆ. ಬಹಳ ಬೇಗ ನಾವು ಆಕಾಶಕ್ಕೆ ತಲುಪಬಲ್ಲೆವು. ಬಹಳ ಬೇಗ ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ನಾವು ತಲುಪಬಲ್ಲೆವು. ಅಂದರೆ ಅಂತರ ಬಹಳ ಕಡಿಮೆಯಾಗಿರುವ ಕಾಲ ಇದು. ಆದರೆ ಮನುಷ್ಯರ ಮಧ್ಯೆ ಇರುವ ಅಂತರ ಕಡಿಮೆಯಾಗುದೆಯೋ ಅಲ್ಲ ಹೆಚ್ಚುತ್ತಾ ಇದೆಯೋ ಎಂಬ ಪ್ರಶ್ನೆಗೆ ನಿಮಗೆಲ್ಲರಿಗೂ ಉತ್ತರ ಖಂಡಿತ ಗೊತ್ತಿದೆ. ನಮ್ಮ ತಂದೆಯಂದಿರ ಕಾಲದಲ್ಲಿ ಅಥವಾ ನಮ್ಮ ಅಜ್ಜಂದಿರ ಕಾಲದಲ್ಲಿ ಮನುಷ್ಯರ ಮಧ್ಯೆ ಎಷ್ಟು ಸಾಮೀಪ್ಯ, ಎಷ್ಟು ನಿಕಟ ಸಂಬಂಧ ಇತ್ತೋ, ಇವತ್ತು ಆ ಸಂಬಂಧ ಕಡಿಮೆಯಾಗುತ್ತಾ ಇದೆ. ಮತ್ತು ಆಕಾಶ ಮತ್ತು ಭೂಮಿಯ ಮಧ್ಯೆ ಅಂತರ ಕಡಿಮೆಯಾಗುವಾಗಲೂ ಮನುಷ್ಯರು ಮತ್ತು ಮನುಷ್ಯರ ಮಧ್ಯೆ ಅಂತರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಒಬ್ಬ ಬುದ್ಧಿಜೀವಿ ಹೇಳಿದ, ಅಮೇರಿಕಕ್ಕೆ ಅಮೇರಿಕ ಬಹಳ ಹತ್ತಿರ ಆಗ್ತಾ ಇದೆ, ನೆರೆಮನೆ ಬಹಳ ದೂರ ಆಗ್ತಾ ಇದೆ ಅಂತ. ಅಮೇರಿಕ ಬಹಳ ಹತ್ತಿರ ಇದೆ ನಮಗೆಲ್ಲ. ಅಮೇರಿಕ ಹತ್ತಿರ ಆಗಲಿಕ್ಕೆ ಕಾರಣ ನಾವು ಸಾಧಿಸಿರುವ ಪ್ರಗತಿ, ನಾವು ವಿಜ್ಞಾನ ತಂತ್ರಜ್ಞಾನದಲ್ಲಿ ಬೆಳೆದಿರುವ ಬೆಳವಣಿಗೆ. ಈ ಕಾರಣದಿಂದಾಗಿ ಅಮೇರಿಕ ನಮಗೆ ಬಹಳ ಹತ್ತಿರ ಇದೆ, ಆದರೆ ನೆರೆಮನೆ ಬಹಳ ದೂರ ಇದೆ ಅಂತ. ನೆರೆಮನೆಯವನ ಕಷ್ಟ, ಅವನ ಕಣ್ಣೀರು, ಅವನ ಸುಖ, ಅವನ ದುಃಖ ಅರ್ಥ ಮಾಡುವಲ್ಲಿ ನಾವು ಸೋತು ಹೋಗುತ್ತಾ ಇದ್ದೇವೆ. ಯಾಕೆ ಅಂತ ಕೇಳಿದರೆ, ಒಂದು ಕಡೆ ವೈಜ್ಞಾನಿಕವಾಗಿ ನಾವೆಲ್ಲ ಬೆಳೆಯುವಾಗ, ಇನ್ನೊಂದು ಕಡೆ ನೈತಿಕವಾಗಿ, ಧಾರ್ಮಿಕವಾಗಿ ಮತ್ತು ಮನುಷ್ಯತ್ವದ ವಿಷಯದಲ್ಲಿ ನಾವು ಅಧೋಗತಿಗೆ ಸಾಗುತ್ತಾ ಇದ್ದೇವೆ. ಇಂತಹ ಒಂದು ಸಮಾಜ, ವ್ಯಾಲ್ಯೂಸ್ಗಳಿಲ್ಲದ ಸಮಾಜ ಅಂತ ನಮ್ಮ ಸಮಾಜದ ಬಗ್ಗೆ ಹೇಳುವುದು. ನಾವೆಲ್ಲ ಯುವಕರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾ ಇರ್ತೇವೆ, ನಮ್ಮ ಮಕ್ಕಳು ಸರಿ ಇಲ್ಲ, ನಮ್ಮ ವಿದ್ಯಾರ್ಥಿಗಳು ಸರಿ ಇಲ್ಲ, ಯುವಕರು ಸಮಸ್ಯೆಗಳನ್ನು ಸೃಷ್ಟಿಸ್ತಾ ಇದ್ದಾರೆ ಎಂಬೆಲ್ಲ ಕಂಪ್ಲೇಂಟ್ ನಮ್ಮಲ್ಲಿದೆ. ನಾನು ಹೇಳುತ್ತಿರುವುದು, ಯುವಕರು ದಾರಿ ತಪ್ಪಲಿಕ್ಕೆ ಕಾರಣ ನಾವೆಲ್ಲರೂ.
ಯಾಕೆಂದರೆ ನಾವು ಅವರಿಗೆ ಯಾವ ಮಾದರಿಯನ್ನು ತೋರಿಸಿಕೊಡ್ತಾ ಇದ್ದೇವೆ? ನಮ್ಮಿಂದ ಅವರು ಆಲಿಸುವುದು ಹಗೆತನದ ಭಾಷಣಗಳು, ನಮ್ಮಿಂದ ಅವರು ಆಲಿಸುತ್ತಾ ಇರುವುದು ವಿದ್ವೇಷಣದ ಭಾಷಣಗಳು, ನಮ್ಮಿಂದ ಅವರು ಆಲಿಸುತ್ತಾ ಇರುವುದು, ಅವರು ಅನುಭವಿಸ್ತಾ ಇರುವುದು ವಿಭಜನೆಯ ಸಿದ್ಧಾಂತಗಳು. ಇದನ್ನೆಲ್ಲ ನೋಡುತ್ತಾ ಬೆಳೆಯುವ ಮಕ್ಕಳು ಹೇಗೆ ಒಳ್ಳೆಯವರಾಗಲಿಕ್ಕೆ ಸಾಧ್ಯ? ನಮ್ಮ ದೇಶದಲ್ಲಿ ಒಬ್ಬ ಕ್ರಿಮಿನಲ್ಗೆ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ನಡೆದ ಘಟನೆ ಇದು. ಈ ಘಟನೆಯನ್ನು ಆಧರಿಸಿ ಕನ್ನಡದಲ್ಲಿ ಒಂದು ಫಿಲ್ಮ್ ಕೂಡ ಬಂದಿತ್ತು. ನಮ್ಮ ದೇಶದಲ್ಲಿ ಒಬ್ಬರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗುತ್ತದೆ. ನಾಳೆ ಗಲ್ಲಿಗೆ ಏರುವ ಮನುಷ್ಯ ಒಂದು ದಿವಸ ಮುಂಚೆ ಜೈಲಿನ ನಿಯಮದಂತೆ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳಲಾಗುತ್ತದೆ. ಈ ಕ್ರಿಮಿನಲ್ನೊಂದಿಗೆ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳಲಾಯಿತು. ಆ ಕ್ರಿಮಿನಲ್ ಹೇಳಿದ, ನನ್ನ ಕೊನೆಯ ಆಸೆ ನನ್ನ ಅಮ್ಮನನ್ನು ನನಗೆ ಭೇಟಿಯಾಗಬೇಕು, ನನ್ನ ಅಮ್ಮನನ್ನು ಭೇಟಿಯಾಗಬೇಕು. ನಾಳೆ ಗಲ್ಲಿಗೇರುವ ಮಗ ಮತ್ತು ಆ ಮಗನಿಗೆ ಜನ್ಮ ನೀಡಿರುವ ಅಮ್ಮ, ಅವರ ಮಧ್ಯೆ ನಡೆಯುತ್ತಿರುವ ಕೊನೆಯ ಭೇಟಿ ಅದೆಷ್ಟು ಭಾವನಾತ್ಮಕವಾಗಿರಬಹುದು. ಜೈಲಧಿಕಾರಿಗಳು ಯಾವ ತಲೆಬಿಸಿಯೂ ಇಲ್ಲದೆ ಒಂದು ರೂಮಿನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಭೇಟಿ ನಡೆಯುವುದರ ಮಧ್ಯೆ ಆ ರೂಮಿನಿಂದ ಚೀರಾಟ, ಅಟ್ಟಹಾಸ, ಬೊಬ್ಬೆ ಕೇಳಿಸ್ತಾ ಇದೆ. ಪೊಲೀಸರೆಲ್ಲ ಹೋಗಿ ನೋಡುವಾಗ ಈ ಮಗ ತನ್ನ ಅಮ್ಮನ ಮೇಲೆ ದಾಳಿ ಮಾಡುತ್ತಾ ಇದ್ದಾನೆ. ಅವಳನ್ನು ಗಟ್ಟಿಯಾಗಿ ಹಿಡಿದು ಅವಳ ಕಿವಿಯನ್ನು ಕತ್ತರಿಸಿ ಅವಳ ಕಿವಿಯಿಂದ ರಕ್ತ ಧಾರಾಕಾರವಾಗಿ ಹರಿಯುತ್ತಾ ಇದೆ. ಮತ್ತು ಕೂಡ ಆ ಮಗ ಅಟ್ಯಾಕ್ ಮಾಡ್ತಾ ಇದ್ದಾನೆ. ಪೊಲೀಸರು ಹೋಗಿ ಹೇಗೋ ಕಷ್ಟಪಟ್ಟು ಬೇರ್ಪಡಿಸ್ತಾರೆ. ಆ ಕ್ರಿಮಿನಲ್ನೊಂದಿಗೆ ಏನು ವಿಷಯ ಅಂತ ಕೇಳಿದಾಗ ಆ ಕ್ರಿಮಿನಲ್ ಹೇಳಿದ, ನಾನು ನಾಳೆ ಗಲ್ಲಿಗೇರುವ ಅಪರಾಧಿ, ನನ್ನನ್ನು ಅಪರಾಧಿಯನ್ನಾಗಿ ಮಾಡಿದ್ದು ನನ್ನ ಅಮ್ಮ ಅಂತ ಹೇಳಿದ ಆ ಕ್ರಿಮಿನಲ್. ನನ್ನ ಅಮ್ಮ ಸಣ್ಣ ಪ್ರಾಯದಲ್ಲಿ ಸಣ್ಣ ಸಣ್ಣ ಕಳ್ಳತನ ಮಾಡಿ ಬಂದಾಗ ನನ್ನಮ್ಮ ನನ್ನನ್ನು ತಿದ್ದುವ ಕೆಲಸ ಮಾಡಿರಲಿಲ್ಲ. ಸಣ್ಣ ಸಣ್ಣ ಪುಂಡಾಟಿಕೆ ಮಾಡಿದಾಗ ನನ್ನಮ್ಮ ನನಗೆ ಬುದ್ಧಿವಾದ ಹೇಳಿರಲಿಲ್ಲ. ಹಾಗೆ ಸಣ್ಣ ಸಣ್ಣ ಕಳ್ಳತನ ಮಾಡಿ ಕಲಿತು ಅಭ್ಯಾಸ ಆಗಿ ದೊಡ್ಡ ಕಳ್ಳ, ದೊಡ್ಡ ಕ್ರಿಮಿನಲ್, ದರೋಡೆಕೋರ, ಕೊಲೆಗಾರ, ನಾಳೆ ನಾನು ಗಲ್ಲಿಗೇರುವ ಅಪರಾಧಿ, ನನ್ನನ್ನು ಅಪರಾಧಿಯನ್ನಾಗಿ ಮಾಡಿದ್ದು ನನ್ನ ಅಮ್ಮ ಅಂತ ಹೇಳಿ ಅವ ಮತ್ತು ತನ್ನ ಅಮ್ಮನ ಮೇಲೆ ದಾಳಿ ಮಾಡಲಿಕ್ಕೆ ಹೊರಟ ಎಂಬುದು ಕತೆ ಅಲ್ಲ, ಈ ದೇಶದಲ್ಲಿ ನಡೆದ ಘಟನೆ. ನಾನು ಹೇಳುತ್ತಿರುವುದು, ನಾವೆಲ್ಲ ನಮ್ಮ ಮಕ್ಕಳಿಗೆ ಒಳ್ಳೆಯ ಅನುಭವಗಳನ್ನು ಕೊಡಬೇಕು. ನನ್ನ ಮಕ್ಕಳಿಗೆ, ಸಮಾಜಕ್ಕೆ ನಾವು ಒಳ್ಳೆಯ ಅನುಭವಗಳನ್ನು ಕೊಡುವುದಾದರೆ ಮಾತ್ರ ನಾಳೆಯ ಮಕ್ಕಳು, ನಮ್ಮ ಮಕ್ಕಳು, ನಾಳೆಯ ತಲೆಮಾರು ಅವರೊಳ್ಳೆಯ ತಲೆಮಾರಾಗ್ತಾರೆ. ಇದು ನೀವು ಭಾಷಣ ವೇದಿಕೆಗಳಲ್ಲಿ ಏರಿದ್ರೆ ನೀವು ಹಗೆತನದ ಭಾಷಣ ಮಾಡುವುದು, ಸಿಕ್ಕ ಸಿಕ್ಕ ಸಂದರ್ಭದಲ್ಲೆಲ್ಲ ವಿದ್ವೇಷದ ಭಾಷಣ ಮಾಡುವುದು. ನಾನೊಬ್ಬ ಒಳ್ಳೆಯ ಮುಸ್ಲಿಂ ಆಗಬೇಕಾದರೆ ನಾನು ಹಿಂದೂಗಳನ್ನು ದ್ವೇಷಿಸಬೇಕು ಎಂಬ ಮಾನಸಿಕತೆಯನ್ನು ಬೆಳೆಸಲಾಗಿದೆ ಸಹೋದರರ ಸಮಾಜದಲ್ಲಿ.
ನೀವೊಬ್ಬ ಒಳ್ಳೆಯ ಹಿಂದುವಾಗಬೇಕಾದರೆ ನೀವು ಮುಸ್ಲಿಮರನ್ನು ದ್ವೇಷಿಸಬೇಕು ಎಂಬ ಮಾನಸಿಕತೆಯನ್ನು ಸಮಾಜದಲ್ಲಿ ಬೆಳೆಸಲಾಗಿದೆ. ಇಂತಹ ಮಾನಸಿಕತೆಯೊಂದಿಗೆ ಬೆಳೆಯುವ ಮಕ್ಕಳು ಹೇಗೆ ಒಳ್ಳೆಯವರಾಗಲಿಕ್ಕೆ ಸಾಧ್ಯ? ಆದ್ದರಿಂದ ನಾನು ಹೇಳುತ್ತಿರುವುದು ಮತ್ತೆ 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 ಹೀಗೆ ಒಳ್ಳೆಯ ವಿಚಾರಗಳನ್ನು, ಜಗತ್ತಿನ ಎಲ್ಲ ಧರ್ಮಗಳ ಮಧ್ಯೆಯೂ ಹೊಕ್ಕುಳ ಸಂಬಂಧ ಇದೆ ಅಂತ ಹೇಳಲಾಗುತ್ತದೆ. ಎಲ್ಲ ಧರ್ಮಗಳು, ಹಿಂದೂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಬುದ್ಧ ಧರ್ಮ ಇರ್ಬೋದು, ಇಸ್ಲಾಂ ಇರ್ಬೋದು, ಯಾವುದೇ ಇರಲಿ, ಜಗತ್ತಿನ ಎಲ್ಲ ಧರ್ಮಗಳ ಮಧ್ಯೆ ಒಂದು ಹೊಕ್ಕುಳ ಸಂಬಂಧ ಇದೆ. ಯಾಕೆಂದರೆ ಎಲ್ಲ ಧರ್ಮಗಳ ಮಧ್ಯೆ ಒಂದು ಕನೆಕ್ಷನ್ ಇದೆ. ಎಲ್ಲ ಧರ್ಮಗಳ ಮಧ್ಯೆ, ಎಲ್ಲ ಧರ್ಮಗಳ ಮಧ್ಯೆ ಹೊಕ್ಕುಳ ಸಂಬಂಧ ಇದೆ ಮತ್ತು ಕನೆಕ್ಷನ್ ಇದೆ. ಆದ್ದರಿಂದಲೇ ಧರ್ಮದ ಒಳ್ಳೆಯ ಅಂಶಗಳನ್ನು, ಧರ್ಮದ ಒರಿಜಿನಲ್ ಅಂಶಗಳನ್ನು ಸಮಾಜಕ್ಕೆ ನಿರಂತರವಾಗಿ ತಿಳಿಸುವ ಕೆಲಸ ನಡೆಯುವುದಾದರೆ ಮಾತ್ರ ಒಳ್ಳೆಯ ಸಮಾಜವನ್ನು ನಿರ್ಮಿಸಲಿಕ್ಕೆ ಸಾಧ್ಯ. ಮುಂದೆ ಹೋಗಬೇಕಾದರೆ ಹಿಂದೆ ನೋಡಬೇಕು ಅಂತ ಹೇಳಲಾಗುತ್ತದೆ. ಜಿಗಿಬೇಕಾದರೆ ಹಿಂದೆ ಸ್ವಲ್ಪ ಹೋಗಿ ಮುಂದೆ ಜಿಗಿದರೆ ದೂರ ಜಿಗಿಲಿಕ್ಕಾಗ್ತದೆ ಅಂತ. ನಾವು ಓಡಾಡುವ ಕಾರ್ನಲ್ಲಿ ಮಿರರ್ ಇದೆ. ಮಿರರ್ ಇರುವುದು ಯಾಕೆ? ಮಿರರ್ ಇರುವುದು ಚಂದ ನೋಡ್ಲಿಕ್ಕೆ, ಮುಖ ನೋಡ್ಲಿಕ್ಕೆ ಇರುವುದಲ್ಲ, ಹಿಂದೆ ನೋಡ್ಲಿಕ್ಕೆ. ಅಂದ್ರೆ ಹಿಂದೆ ನೋಡಿದ್ರೆ ಮುಂದೆ ಹೋಗುವುದು ಸುಲಭ ಅಂತ. ನಾನು ಹೇಳುತ್ತಿರುವುದು, ನಾವೆಲ್ಲ ಹಿಂದೆ ನೋಡಬೇಕು. ಅಲ್ಲಿ ದಾರ್ಶನಿಕರಿದ್ದಾರೆ, ಅಲ್ಲಿ ಪ್ರವಾದಿಗಳಿದ್ದಾರೆ, ಅಲ್ಲಿ ಮಹಾಪುರುಷರಿದ್ದಾರೆ, ಅಲ್ಲಿ ಋಷಿ ಮುನಿಗಳಿದ್ದಾರೆ, ಸಾಧು ಸಂತರಿದ್ದಾರೆ. ಅವರನ್ನೆಲ್ಲ ಹಿಂದೆ ನೋಡಿ ನಿಮಗೆ ಸಾಧ್ಯವೋ ಮುಂದೆ ಹೋಗಲಿಕ್ಕೆ ಬಹಳ ಸುಲಭ ಅಂತ ಹೇಳಲಾಗುತ್ತದೆ. ಆದ್ದರಿಂದಲೇ ಎಲ್ಲ ಧರ್ಮಗಳು ಕಲಿಸಿಕೊಟ್ಟ ವ್ಯಾಲ್ಯೂಸ್ಗಳನ್ನು, ಮೌಲ್ಯಗಳನ್ನು ಸಮಾಜಕ್ಕೆ ಮತ್ತೆ ಮತ್ತೆ ಪರಿಚಯಿಸಬೇಕಾದ ಅತಿ ಅಗತ್ಯ ಇರುವ ಒಂದು ಕಾಲದಲ್ಲಿ ನಾನು ಮತ್ತು ನೀವು ಬದುಕುತ್ತಾ ಇರುವುದು.